ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ರೆಸಿಪಿ ಮಾಡೀವ್ರಿ. ಅದು ಏನಂದ್ರ ಸ್ವೀಟ್ ಕಾರ್ನ ಪಲ್ಯ ಮಾಡೀವ್ರಿ. ಆ ಪಲ್ಯ ಮಾಡೋದಕ್ಕೆ ಏನೇನು ಹಾಕೋದು ಅನ್ನೋದು ಇಲ್ಲೇ ನೋಡ್ಕೊಂಡ್ ಬರೋಣ ಬರ್ರಿ. ಈಗ ನೋಡ್ರಿ, ಇಲ್ಲಿ ಒಂದ ಮಿಕ್ಸಿ ಜಾರ್ ತಗೊಂಡೀವ್ರಿ. ಒಂದ ಎರಡು ಟೊಮೆಟೊ ಮಿಕ್ಸರ್ಗೆ ಹಾಕೊಂಡ್ ಬಂದೀವ್ರಿ. ಒಂದ್ ಸ್ವಲ್ಪ ಹಣ್ಣು ಇಲ್ರಿ, ಅವು ಬಿರ್ಸಿನ ಮ್ಯಾಲ ಅದಾವು, ಅದಕ್ಕೆ ಒಂದ್ ಸ್ವಲ್ಪ ಅದು ವೈಟ್ ಆಗೈತ್ರಿ ಕಲರ. ನೋಡ್ರಿ, ಈಗ ಅದನ್ನ ತಕೊಂಡ ಇಲ್ಲಿ ಒಂದ ಏಳೆಂಟು ಮೆಣಸಿನ್ಕಾಯಿ ಹಾಕಿವ್ರಿ. ಒಂದ್ 8 ಮೆಣಸಿನ್ಕಾಯಿನ ತಗೋರಿ ಅವನ್ನ. ಇದ್ ನೋಡ್ರಿ, ಕೊಬ್ಬರಿ ಕಟ್ ಮಾಡಿ ಸಣ್ಣಂಗೆ ಕೊಬ್ಬರಿ ಹಾಕಾಕತ್ತೀವ್ರಿ. ಕೊಬ್ಬರಿ ಅದಿಂದ ಚಕ್ಕಿ ಹಾಕಿದೀವ್ರಿ. ಚಕ್ಕಿ ಅದಿಂದ ಒಂದ್ 3 ಏಲಕ್ಕಿ ಹಾಕಿದೀವ್ರಿ. ಏಲಕ್ಕಿ ಆದಿಂದ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಆದಿಂದ ಬೆಳ್ಳುಳ್ಳಿ ಹಾಕಿದೀವ್ರಿ. ಬೆಳ್ಳುಳ್ಳಿ ಆದಿಂದ ಒಂದ್ 4 ಅಂದ್ರ 4 ಲವಂಗ ಹಾಕಿವ್ರಿ. ಇದು ಹಸಿ ಶುಂಠಿ ಐತ್ರಿ. ಹಸಿ ಶುಂಠಿ ಆದ ನಂತರ ಇಲ್ಲಿ ನೋಡ್ರಿ, ಕಡಾಗಿಗೆ ಎಣ್ಣೆ ಹಾಕಿವ್ರಿ. ಎಣ್ಣೆ ಕಾದತಿ ಸಾಸ್ಮಿ ಹಾಕಿದೀವ್ರಿ. ಸಾಸ್ಮಿ ಆದಿಂದ ಜೀರಿಗೆ ಹಾಕಿವ್ರಿ. ಜೀರಿಗೆ ಆದಿಂದ ಉಳ್ಳಾಗಡ್ಡಿ ಹಾಕಿದ್ವಿ ನೋಡ್ರಿ. ಕಟ್ ಮಾಡಿ ಇಟ್ಟಂತ ಉಳ್ಳಾಗಡ್ಡಿ ಒಂದ್ 2 ಅಥವಾ 3 ಉಳ್ಳಾಗಡ್ಡಿ ಕಟ್ ಮಾಡೀವ್ರಿ ನಾವು. ಈಗ ನೋಡ್ರಿ, ಕರಿಬೇವಿನ ಎಲೆ ಹಾಕಿದೀವಿ. ಕರಿಬೇವಿನ ಎಲೆ ಆದ ನಂತರ ಇದು ಟೊಮೆಟೊ ಏನ್ ಮಿಕ್ಸರ್ಗೆ ಹಾಕೊಂಡ್ ಬಂದಿದ್ದೀವ್ರಲ್ಲ, ಫಸ್ಟ್ ಟೊಮೆಟೊ ತಂದು ಸುರುವಿದೀವಿ ನೋಡ್ರಿ ಒಗ್ಗರ್ಣಿಗೆ. ನೋಡ್ರಿ, ಈ ರೀತಿ ಅಗ್ದಿ ಉಳ್ಳಾಗಡ್ಡಿ ಎಲ್ಲ ಮಿದು ಆಗುವರೆಗೂ ಕರ್ಕೋಬೇಕ್ರಿ. ಈಗ ನೋಡ್ರಿ, ಇದು ಕೊಬ್ಬರಿ ಎಲ್ಲಾ ತರ ಮಸಾಲಿ ಜೀರಿಗೆ ಎಲ್ಲಾ ಕೂಡಿಸಿ ಮಿಕ್ಸರ್ಗೆ ಹಾಕೊಂಡ್ ಬಂದಿದ್ದೀವ್ರಲೆ, ಆದೈತ್ರಿ. ಇದು ಹಸಿ ಮೆಣಸಿನ್ಕಾಯಿ ಐತಿ. ಇದಕ್ಕ ಮಸಾಲೆ ಖಾರ ಉಪಯೋಗ್ಸಂಗಿಲ್ರಿ, ಹಸಿ ಮೆಣಸಿನ್ಕಾಯಿನ ಹಾಕೋದು. ನೋಡ್ರಿ, ಈ ತರ ಹೋಟೆಲ್ದಾಗತಿ ಹೋಗಿ ತಿನ್ನೋಕ್ಕಿಂತಲೂ ಮನ್ಯಾಗ ಮಾಡ್ಕೊಂಡ್ ತಿಂದ್ರ ಎಲ್ಲಾರ್ಗಿ ಆಕೈತ್ರಿ. ಅಲ್ಲಿ ನೋಡ್ರಿ, ಗರಂ ಮಸಾಲ ಹಾಕಿದೀವು, ಅದು ಧನಿಯಾ ಪೌಡರ್ ಹಾಕಿದೀವ್ರಿ, ಅರ್ಶಿನ ಪುಡಿ ಹಾಕಿದೀವು, ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ನೋಡ್ರಿ, ಈ ರೀತಿ ಎಲ್ಲಾ ತರ ಹಾಕಿ ಮತ್ತ ಅದಷ್ಟು ಚಲೋತಂಗ್ ಮಿಕ್ಸ್ ಆಗುವವರೆಗೆ ಸಣ್ಣಂಗೆ ಉರಿ ಇಟ್ಟ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನ. ನೋಡ್ರಿ, ಈ ರೀತಿ ಎಲ್ಲಾ ಕಡೆ ಕೂಡ್ಬೇಕು, ಚಲೋ ಅನಸ್ತೈತ್ರಿ ಇದು. ಇದೇ ತರಾನ ಹೋಟೆಲ್ದಾಗು ಕೊಡ್ತಾರು, ಕಣ್ ಕಡಿ ತುಟ್ಟಿ ಹಂಗ ತಿನ್ನೋಕ್ಕಿಂತಲೂ ಮನ್ಯಾಗ ತಂದ್ರ ಅಷ್ಟ್ರಿಗೆ ಆಕತ್ರಿ ಮನ್ಯಾಗ ಮಾಡಿದ್ರ. ಈಗ ನೋಡ್ರಿ, ಇಲ್ಲೇ ಒಂದ್ ಸ್ವಲ್ಪ ಸಕ್ರಿ ಹಾಕಿದೀವ್ರಿ ನಾವು. ಸ್ವಲ್ಪ ಹಾಕ್ಬೇಕ್ರಿ, ಭಾಳ ಹಾಕ್ಬಾರ್ದು. ಇವು ಸ್ವೀಟ್ ಕಾರ್ನ ಕಾಳು ಉದುರಿಸಿ ಕುದಿಸ್ಕೊಂಡ್ ಬಂದೀವ್ರಿ ನಾವು. ಇಲ್ಲಿ ನೋಡ್ರಿ, 2ರಿಂದ 3 ಬಟಾಟಿ ಕುದಿಸ್ಕೊಂಡ ಕಟ್ ಮಾಡಿ ಇಟ್ಕೊಂಡಿವು. ಇದು ಎರಡು ಥರ ಸೇರಿಸಿ ಮಾಡಿದ್ರನ ಇದು ಪಲ್ಯ ರೆಸಿಪಿ ಭಾರಿ ಟೇಸ್ಟ್ ಅನಿಸ್ತೈತ್ರಿ ಇದು. ಎಲ್ಲ ಥರದ ಚಕ್ಕಿ, ಏಲಕ್ಕಿ ಮತ್ತು ಲವಂಗ ಇದು ಎಲ್ಲ ಥರ ಹಾಕಿದ್ರಿಂದ ಪಲ್ಯ ಭಾರಿ ಘಮ ಬರ್ತೈತ್ರಿ ಇದು.
ನೋಡ್ರಿ, ಈಗ ಈ ರೀತಿ ಮಿಕ್ಸ್ ಮಾಡಿ ಬಿಡುದ್ರಿ ಇದನ್ನ. ನಮಗ ಎಷ್ಟು ಬೇಕು ನೋಡ್ಕೊಂಡ ನೀರ್ ಹಾಕೋದ್ರಿ. ನಾವು ಅಷ್ಟ ಮಿಕ್ಸಿ ಜಾರಿಗೆ ಅಷ್ಟ ಅಳಿಗೇಡ್ಸಿ ಹಾಕಿ ಬಿಟ್ಟಿವ್ರಿ ನಾವು. ನಿಮಗೆ ಇನ್ನ ಬೇಕಾದ್ರೆ ಜಾಸ್ತಿ ಮಾಡ್ಕೋಬೋದ್ರಿ. ನಾವ್ ಇಷ್ಟ ಸುಕ್ಕಾದ ಗತೆ ಗಟ್ಟಿ ಹಂಗೆ ಇಟ್ಕೊಂಡಿವ್ರಿ. ನೋಡ್ರಿ, ಈ ರೀತಿ ಮಾಡ್ಕೊಂಡ್ರ ಪಲ್ಯ ಅಂತೂ ಭಾರಿ ಟೇಸ್ಟ್ ಆಕತ್ರಿ ಇದು. ಒಂದ್ಸಲ ಅಂತೂ ನೀವು ಪ್ರಯತ್ನ ಮಾಡೇ ಮಾಡ್ರಿ. ಹೆಂಗಾಗೈತೆ ಅನ್ನೋದು ನಮಗೆ ಕಮ್ಯುನಿಟಿ ತಿಳಿಸ್ರಿ. ನೋಡ್ರಿ, ಈಗ ಕಟ್ ಮಾಡಿದ್ದು ಕೊತ್ತಂಬರಿ ತಂದು ಸೇರ್ಸಿದ್ವಿ ನೋಡ್ರಿ. ಪಲ್ಯ ಅಂತೂ ರೆಡಿ ಆತ್ರಿ ಇದು ರೆಸಿಪಿ. ಇಲ್ಲಿ ನೋಡ್ರಿ, ಒಂದು ಬೋಲಿಗೆ ಸರ್ವ್ ಮಾಡಾಕತ್ತೀವ್ರಿ ನಾವೀಗ. ನೋಡ್ರಿ, ಈ ರೀತಿ ಮಾಡಿದಂಥ ಪಲ್ಯ ತಂದ ಇಲ್ಲಿ ಸೇರ್ಸಾಕತ್ತೀವಿ ನೋಡ್ರಿ ಅಷ್ಟು. ಈ ರೀತಿ ಇಷ್ಟ ಗಟ್ಟಿ ಮಾಡಿವಂದ್ರು ಇದು ಅನ್ನಕ್ಕೂ ಬರ್ತೈತಿ, ಚಪಾತಿ ರೊಟ್ಟಿಗೂ ಬರ್ತೈತ್ರಿ. ಭಾಳ ಅಂದ್ರ ಭಾಳ ಟೇಸ್ಟ್ ಆಕತ್ರಿ ಇದು. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.